ಇವತ್ತು ಬೆಳಿಗ್ಗೆ ಸುಮಾರು ಎಂಟು ಗಂಟೆ ಹೊತ್ತಿಗೆ ನಮ್ಮ ಮನೆಯ ನದಿ ಹತ್ತಿರ ಮೀನು ಹಿಡಿತಾ ಇದ್ರು. ಹಾಗೆ ನಾವು ಕೂಡ ಅಲ್ಲೇ ನದಿ ಹತ್ರ ಇದ್ವಿ. ಯಜಮಾನ್ರು ಅವರನ್ನ ಕರೆದ್ರು, ಅಂದ್ರೆ ಮೀನು ಯಾವುದು ಉಂಟು ಅಂತ ನೋಡ್ಲಿಕ್ಕೆ. ಸೊ ಇಷ್ಟ ಆದ್ರೆ ತೆಕೊಳ್ಳುವ ಅಂತ ಹೇಳಿ. ಅಂದ್ರೆ ಮೀನು ಬೇಕು ನಮಗೆ, ತೆಕೊಳ್ಳುದೇ ಅಂತ ಅನ್ಕೊಂಡಿದ್ದೇವೆ, ಬಟ್ ಯಾವೆಲ್ಲ ಮೀನು ಉಂಟು ಅಂತ ನೋಡ್ಲಿಕ್ಕೆ. ಮತ್ತೇನು ಗೊತ್ತುಂಟ, ಒಂದೇ ಟೈಪಿದು ಮೀನು ಸಿಕ್ಕುದು ಕಷ್ಟ, ಎಲ್ಲ ಮಿಕ್ಸ್ ಸಿಗ್ತದೆ. ಮತ್ತೆ ಅವರು ಕೂಡ ಒಂದೇ ಟೈಪಿದು ಮೀನು ಕೊಡುವುದಿಲ್ಲ, ಅವರಿಗೆ ಅಲ್ಲಿ ವ್ಯಾಪಾರ ಮಾಡಲಿಕ್ಕೆ ಕಷ್ಟ ಆಗ್ತದೆ ನಮಗೆ ಒಂದೇ ರೀತಿಯ ಮೀನು ಕೊಟ್ಟರೆ. ಮಿಕ್ಸ್ ಮೀನು ತಕೊಳ್ಳಿ ಅಂತ ಹೇಳ್ತಾರೆ. ಸೊ ಇಲ್ಲಿ ಜಾಸ್ತಿಯಾಗಿ ಇವರಿಗೆ ಬಲ್ಚಟ್ಟು ಮೀನು ಸಿಕ್ಕಿದೆ. ಹಾಗೆ ಒಂದು ಚಿಕ್ಕ ತೊರಕೆ ಮೀನು ಕೂಡ ಸಿಕ್ಕಿದೆ ನೋಡಿ. ತೊರಕೆ ಮೀನನ್ನು ಈಗ ನೀರಲ್ಲಿ ಕ್ಲೀನ್ ಮಾಡ್ತಾ ಇದ್ದಾರೆ. ಈಗ ನೀವು ಇದರ ಪ್ಯಾಟರ್ನ್ ನೋಡ್ಬೋದು, ಬೆನ್ನಲ್ಲಿ ಚುಕ್ಕೆ ಚುಕ್ಕೆ ಉಂಟು. ಅಂದ್ರೆ ತೊರಕೆ ಮೀನೆಂತ ಗೊತ್ತುಂಟ, ಬೇರೆ ಬೇರೆ ರೀತಿಯಲ್ಲಿ ಇರ್ತದೆ. ಮೊನ್ನೆ ಒಂದು ರೀಸೆಂಟ್ ಆಗಿ ಒಂದು ಮೀನು ತಕೊಂಡ್ವಿ, ಅದು ಬೇರೆದೇ ಇತ್ತು, ಇದು ಬೇರೆದೇ ಪ್ಯಾಟರ್ನ್ ಆಯ್ತಾ, ಸುಮಾರು ವಿಧದಲ್ಲಿ ಬರ್ತದೆ. ಸೊ ರೀಸೆಂಟಾಗಿ ಒಂದು ತಕೊಂಡು ನಾವು ಅಡುಗೆ ಕೂಡ ಮಾಡಿದ್ದೇವೆ, ಅದು ವಿಡಿಯೋ ನಾನು ಆಲ್ರೆಡಿ ಹಾಕಿದ್ದೇನೆ. ಹಾಗೆ ಮತ್ತೊಮ್ಮೆ ತೊರಕೆ ಮೀನು ಬೇಡ ಅಂತ ಹೇಳಿದ್ವಿ, ಬೇರೆ ಯಾವುದಾದ್ರೂ ಮೀನಿದ್ರೆ ತೋರಿಸಿ ಅಂತ ಹೇಳಿದ್ವಿ. ಮೀನನ್ನೆಲ್ಲ ಬಿಡಿಸಿ ಈ ಕೆಂಪು ತೊಟ್ಟೊಳಗೆ ಹಾಕಿದ್ದಾರೆ ಅವರು. ಹಾಗೆ ಅದನ್ನು ನೋಡುವ ಅಂತ ಹೇಳಿ ಇವರು ಅದನ್ನು ತೆಗೆದ್ರು. ಇಲ್ಲಿ ಇವರು ಶೀಟನ್ನು ಸ್ವಲ್ಪ ನೀರಿನಲ್ಲಿ ತೊಳೆತಾ ಇದ್ದಾರೆ. ಅದರ ಮೇಲೆ ಈ ಮೀನನ್ನೆಲ್ಲ ಹಾಕಿ ನೋಡುವ ಅಂತ ಹೇಳಿ, ಯಾವುದು ಇಷ್ಟ ಆಗ್ತದೆ ಅದನ್ನು ತೆಕ್ಕೊಳ್ಳುವ ಅಂತ ಹೇಳಿ. ಅಂದೆಲ್ಲ ಮಿಕ್ಸ್ ಉಂಟಲ್ಲ, ನೋಡಬೇಕು ಯಾವುದೆಲ್ಲ ಉಂಟು ಅಂತ. ಕೆಲವೊಂದು ಮೀನು ನಮ್ಮ ಮನೆಯಲ್ಲಿ ನಾವು ತಿನ್ನುವುದಿಲ್ಲ. ಹಾಗಾಗಿ ನೋಡಿ, ಒಂದು ಏಡಿ ಮತ್ತು ಒಂದು ಸಿಗಡಿ. ಸಿಗಡಿ ಹೇಗೆ ಹಾರಿತು ನೋಡಿ. ಏಡಿ ಕೂಡ ಬೇಗ ಬೇಗ ಓಡಲಿಕ್ಕೆ ಟ್ರೈ ಮಾಡ್ತಾ ಉಂಟು. ಏಡಿದ್ದು ಕಾಲು ಅವರೇ ಅದು ಬಳೆಯಿಂದ ಬಿಡಿಸುವಾಗನೇ ಅವರು ಕಟ್ ಮಾಡ್ತಾರೆ ನೋಡಿ. ಇದು ಸಿಗಡಿ, ದೊಡ್ಡ ಸಿಗಡಿ ಒಂದು ಸಿಕ್ಕಿದೆ, ಒಂದು ಎರಡು ಸಿಕ್ಕಿದೆ. ಏಡಿ ನನ್ನ ಮಗ ಅಲ್ಲಿ ಹಿಡಿಲಿಕ್ಕೆ ಕೂತ್ಕೊಂಡಿದ್ದಾನೆ. ಏಡಿ ನೋಡಿದ ನಂತರ ಬೇರೆ ಅವನಿಗೆ ಯಾವುದು ಮೀನು ಸಹ ಬೇಡ. ನೋಡಿ, ಒಂದು ಅದೇ ತೊರಕೆ ಒಂದು ಸಿಕ್ಕಿದೆಲ್ಲ, ಅದು ಸಪ್ರೇಟ್ ಇಡ್ತಾ ಇದ್ದೇವೆ, ಅದು ಬೇಡ ಅಂತ ಹೇಳಿ. ಜೊತೆಗೆ ಬೇರೆದೆಲ್ಲ ಕೂಡ ಸಿಕ್ಕಿದೆ. ಜಿಲೇಬಿ ಮೀನುಂಟು, ಬಲ್ಚಟ್ಟು ಮೀನುಂಟು, ನಂಗೆ ಸಿಕ್ಕಿದೆ. ನಂಗೆ ಇಲ್ಲಿ ಅಂತ ಇತ್ತು, ಅಂದರೆ ಅದು ಫ್ರೈ ಮಾಡಲಿಕ್ಕೆ ಒಳ್ಳೆಯದಾಗ್ತದೆ ನಂಗೆ. ಹಾಗೆ ಮತ್ತು ಜಿಲೇಬಿ ಮೀನೇ ನಮಗೆ ಮೇನಾಗಿ ಬೇಕಾಗಿತ್ತು. ಸೊ ಅದು ಇನ್ನೂ ಸಹ ಸ್ವಲ್ಪ ಸಿಕ್ಕಿದರೆ ಇನ್ನು ಸ್ವಲ್ಪ ಪರ್ಚೇಸ್ ಮಾಡುವ ಅಂತ ಇದ್ದೇವೆ. ಹಾಗೆ ನಾವು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ವಿ, ಅಂದರೆ ಅವರದ್ದು ಮೀನು ಬಿಡಿಸಿ ಆಗಿರಲಿಲ್ಲ. ಹಾಗೆ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದರೆ ಅವರು ಸ್ವಲ್ಪ ಮೀನು ಬಿಡಿಸ್ತಾರಲ್ವ, ಮತ್ತೆ ನೋಡುವ ಅಂತ ಹೇಳಿ ಎಲ್ಲ ಒಟ್ಟಿಗೆ ತೆಕೊಳ್ಳುವ ಅಂತ. ಅವರು ಯಾವುದೆಲ್ಲ ಮೀನು ಮತ್ತೆ ಬಿಡಿಸ್ತಾರೆ ಅದನ್ನು ಕೂಡ ಒಟ್ಟಿಗೆ ತೆಕೊಳ್ಳುವ ಅಂತ. ಅಂದರೆ ಇದು ಮೀನು ಸ್ವಲ್ಪ ಜಾಸ್ತಿ ಸಿಗ್ತದಲ್ಲ, ಸ್ವಲ್ಪ ಇರ್ಪೆ ಮೀನು ನಂಗು ಮೀನೆಲ್ಲ ಜಾಸ್ತಿ ಸಿಗ್ತದಲ್ಲ ಹಾಗೆ. ಇವರು ಕೂಡ ಅಷ್ಟೊತ್ತಿಗೆ ಮನೆಯಿಂದ ಪಾತ್ರೆ ಎಲ್ಲ ತಂದು ಬಂದಿದ್ರು. ಸೊ ನಮಗೆ ನಂಗು, ಕಡುವಾಯಿ ಮತ್ತು ಏಡಿ ಮತ್ತು ಸಿಗಡಿ, ಈ ಇಷ್ಟು ಮೀನನ್ನು ನಮಗೆ ಸಪ್ರೇಟಾಗಿ ಹಾಕಿದರು. ಬಲ್ಚಟ್ ಮತ್ತು ತೊರಕೆ ಮೀನನ್ನು ಸಪ್ರೇಟಾಗಿ ಇಟ್ಟರು. ನಾವು ಎಂಟುನೂರು ರೂಪಾಯಿ ಕೊಟ್ಟು ಮೀನನ್ನು ತಕೊಂಡ್ವಿ. ಸೊ ಈ ಪಾತ್ರೆಯಲ್ಲಿ ಯಾವುದೆಲ್ಲ ಮೀನು ಉಂಟು ಅದಕ್ಕೆಲ್ಲ ಎಂಟುನೂರು ರೂಪಾಯಿ. ಹಾಗೆ ಅವರು ಹೇಳ್ತಾ ಇದ್ರು, ನಿಮ್ಮ ಪಕ್ಕದ ಮನೆಯವರನ್ನು ಕರೀರಿ, ಅವರು ಬಲ್ಚಟ್ಟು ಮೀನು ತಿಂತಾರಂತ ಹೇಳಿ. ಸೊ ಅವರು ಮತ್ತೆ ಬಂದು ಬಲ್ಚಟ್ಟು ಮೀನು ಮತ್ತು ತೊರಕೆ ಮೀನನ್ನು ಮುನ್ನೂರು ರೂಪಾಯಿಗೆ ತಕೊಂಡ್ರು.